ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ಲಗ್ನ ಬಲ ಮತ್ತು ರಾಶಿ ಬಲದ ಬಗ್ಗೆ ಮಾಹಿತಿ ಕೊಡ್ತೀನಿ. 12 ಲಗ್ನಗಳಿಗೆ ಮತ್ತು 12 ರಾಶಿಗಳು ಯಾವ್ಯಾವ ರೀತಿ ಜೀವನದಲ್ಲಿ ಉತ್ತಮವಾದಂಥ ಫಲಗಳು ಕೊಡ್ತವೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲನೇದಾಗಿ ಮೇಷ ಲಗ್ನದವ್ರು ಯಾರಾದರೂ ಹುಟ್ಟಿದರೆ ಮೇಷ ಲಗ್ನದವರಿಗೆ ಮೇಷ ಲಗ್ನನೂ ಆಗಿ ರಾಶಿ ಸಹ ನಿಮಗೆ ಮೇಷರಾಶಿನೇ ಆಗಿದ್ದರೆ ಇಲ್ಲಿ ಲಗ್ನ ಮೇಷ ಲಗ್ನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಒಂದು ಕುಜ ಆಗ್ತಾನೆ. ಇಲ್ಲಿ ರಾಶಿ ವಿಚಾರಕ್ಕೆ ಬರೋದಾದ್ರೆ ರಾಶಿನೂ ಸಹ ನಿಮಗೆ ಅವಾಗ ಮೇಷರಾಶಿನೇ ಆಗ್ತದೆ. ಮೇಷರಾಶಿ ಮೇಷಲಗ್ನನೇ ಆಗಿ ಕುಜನೇ ಅಧಿಪತಿ ಬರೋದ್ರಿಂದ 90% ಭಾಗ ಮೇಷರಾಶಿಯೆಲ್ಲ ಗುಣಲಕ್ಷಣಗಳು ಮತ್ತು ಕುಜನ ಗುಣಲಕ್ಷಣಗಳು. ಆಗ ನಕ್ಷತ್ರ ಚಂದ್ರ ಯಾವ ನಕ್ಷತ್ರದಲ್ಲಿರ್ತಾನೆ? ಅಶ್ವಿನಿ, ಭರಣಿ, ಕೃತಿಕ ಈ ಮೂರು ನಕ್ಷತ್ರಗಳ ಒಂದು ನಕ್ಷತ್ರದಲ್ಲಿ ಚಂದ್ರ ಇದ್ದಾಗ ಆ ನಕ್ಷತ್ರಕ್ಕೆ ಸಂಬಂಧಪಟ್ಟಿದ್ದ ಗುಣಲಕ್ಷಣಗಳು, ಗುಣ ಸ್ವಭಾವಗಳು, ಫಲಗಳು, ಉತ್ತಮ ಫಲಗಳನ್ನು ಇವು ಅನುಭವಿಸ್ತೀರಾ. ಹಾಗಾಗಿ ಯಾರಿಗೆ ಮೇಷಲಗ್ನ ಆಗಿ ರಾಶಿನೂ ಸಹ ಮೇಷ ರಾಶಿನೇ ಆಗಿದ್ದರೆ, ಅದೇ ಒಂದನೇ ಮನೆಯಲ್ಲೇ ಚಂದ್ರ ಇದ್ದರೆ ಅದು ಉತ್ತಮವಾದಂಥ ಫಲಗಳನ್ನು ಕೊಡುತ್ತೆ. ಜೀವನದಲ್ಲಿ ಒಂದಷ್ಟು ಆರೋಗ್ಯ, ಆಯುಷ್ ಸಹ ನಿಮಗೆ ವೃದ್ಧಿಯಾಗೋಕ್ಕೆ ಅನುಕೂಲ ಆಗ್ತದೆ. ನಂತರ ಇಲ್ಲಿ ವೃಶ್ಚಿಕ ರಾಶಿಗೂ ಕುಜ ಅಧಿಪತಿ ಆಗಿರೋದ್ರಿಂದ ಒಂದು ವೇಳೆ ಮೇಷಲಗ್ನ ಆಗಿ ರಾಶಿ ಒಂದು ವೃಶ್ಚಿಕ ರಾಶಿ ಆದಾಗ ಏನಾಗ್ತದೆ ನಿಮ್ಗಾಗ? ಇಲ್ಲಿ ಲಗ್ನಾಧಿಪತಿ ಕುಜ ಆಗ್ತಾನೆ, ರಾಶಿಯಾಧಿಪತಿನೂ ಕುಜನೇ ಆಗ್ತಾನೆ. ಆದರೆ ಇಲ್ಲಿ ಭಾವ ಬಂದು ರಾಶಿ 8ನೇ ಭಾವ ಆಗ್ತದೆ. ಅಂದರೆ ಚಂದ್ರ ಬಂದು 8ನೇ ಮನೆಗೆ ಬಂದು ನೀಚ ಆಗ್ತಾನೆ. ಇಲ್ಲಿ ಚಂದ್ರ 4ನೇ ಮನೆ ಅಧಿಪತಿಯಾಗಿ ಅಂದರೆ ಕಟಕ ರಾಶಿ ಅಧಿಪತಿಯಾಗಿ 8ಕ್ಕೆ ಬಂದ್ಬಿಡ್ತಾನೆ. ಅವಾಗ ನೀಚ ಆಗ್ತಾನೆ ಚಂದ್ರ. ಆಗ ನಿಮಗೆ 4ನೇ ಭಾವದ ಫಲ ನಿಮಗೆ ಕಡಿಮೆ ಆಗ್ತದೆ. ಮೇಷ ಲಗ್ನ ಆಗಿ ಮೇಷ ರಾಶಿ ಆದರೆ ಚಂದ್ರ 4ನೇ ಮನೆ ಅಧಿಪತಿಯಾಗಿ ನಿಮಗೆ ಲಗ್ನಕ್ಕೆ ಬರ್ತಾನೆ, ಕೇಂದ್ರ ಸ್ಥಾನಕ್ಕೆ. ಉತ್ತಮವಾದಂಥ ರಾಜಯೋಗ ಕೊಡ್ತಾನೆ. ಭೂಮಿಯೋಗ, ಮನೆಯೋಗ, ವಿದ್ಯಾಯೋಗ, ತಾಯಿ ಸುಖ, ಆರೋಗ್ಯ, ಧನ ಸಂಪತ್ತು ಎಲ್ಲ ಕೊಡ್ತಾನೆ. ಅದೇ ಮೇಷ ಲಗ್ನ ಆಗಿ ರಾಶಿ ಏನಾದರೂ ನಿಮಗೆ ವೃಶ್ಚಿಕ ರಾಶಿ ಆದರೆ ಕುಜನೇ ಅಧಿಪತಿ ಆಗ್ತಾನೆ, ರಾಶಿಗೂ ಕುಜನೇ ಅಧಿಪತಿ ಆಗ್ತಾನೆ, ಈ ಲಗ್ನಕ್ಕೂ ಕುಜನೇ ಅಧಿಪತಿ ಆಗ್ತಾನೆ. ಆದರೆ 4ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಚಂದ್ರ 8ಕ್ಕೆ ಬಂದ್ಬಿಡ್ತಾನೆ, ನೀಚ ಆಗ್ತಾನೆ. ಅಷ್ಟೊಂದು ಬಂದಾಗ ತಾಯಿ ಆರೋಗ್ಯದಲ್ಲಿ ಏರುಪೇರು, ಮಾನಸಿಕ ಕಳಮಳ, ಮಾನಸಿಕ ಚಿಂತೆ, ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು, ಎಜುಕೇಷನ್ ಹಾಳಾಗ್ತಕ್ಕಂಥದ್ದು, ಭೂಮಿ ಯೋಗ, ಮನೆ ಯೋಗ ಸ್ವಲ್ಪ ತೊಂದರೆಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಂಗಾಗಿ ಯಾರಾದರೂ ಮೇಷ ಲಗ್ನದಲ್ಲಿ ಹುಟ್ಟಿದ್ರೆ ಅವ್ರಿಗೆ ಲಗ್ನದಲ್ಲೇ ಚಂದ್ರ ಬಂದಾಗ ಉತ್ತಮ ರಾಜಯೋಗ ಇರುತ್ತೆ, ಮತ್ತು ಅಷ್ಟಮಕ್ಕೆ ಬಂದರೆ ತೊಂದರೆ ಆಗುತ್ತೆ. ಅದು ಮೇಷ ಲಗ್ನದವ್ರಿಗೆ ಎರಡರಲ್ಲಿ ಚಂದ್ರ ಇದ್ದರೆ, ಅಂದರೆ ವೃಷಭ ರಾಶಿಯಲ್ಲಿ ಚಂದ್ರ ಇದ್ದರೆ ಅತ್ಯಂತ ಹೆಚ್ಚು ಫಲ ಕೊಡ್ತಾನೆ. ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗ್ತಾನೆ. ಮೇಷ ಲಗ್ನದವ್ರಿಗೆ ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾಗಿರುತ್ತೆ ಆಗೋದ್ರಿಂದ ಅತ್ಯುತ್ತಮವಾದಂಥ ರಾಜಯೋಗ ಕೊಡ್ತಾನೆ. 4ನೇ ಮನೆ ತಾಯಿ ಕಡೆಯಿಂದ ಆಸ್ತಿ ಪಾಸ್ತಿ ಕೊಡ್ತಾನೆ, ಧನ ಸಂಪತ್ತು ಕೊಡ್ತಾನೆ, ಆರೋಗ್ಯ, ವಿದ್ಯೆ, ಹೈಯರ್ ಎಜುಕೇಷನ್ ಎಲ್ಲ ಕೊಡ್ತಾನೆ ಮೇಷ ಲಗ್ನದವ್ರಿಗೆ. ಅದೇ ಮೇಷ ಲಗ್ನದವ್ರಿಗೆ ಚಂದ್ರ ಏನಾದರೂ ಮೂರನೇ ಭಾವದಲ್ಲಿ ಬಂದರೆ ಅಷ್ಟೊಂದು ಉತ್ತಮ ಫಲ ಇರೋದಿಲ್ಲ. ಸ್ವಲ್ಪ ಇಲ್ಲಿ ಆ ತಾಯಿ ಆರೋಗ್ಯದಲ್ಲಿ ಏರುಪೇರಾಗ್ತದೆ. ಒಂದು ಸ್ವಲ್ಪ ಇಲ್ಲಿ ನಿಮಗೆ ಅದೊಂದು ಚಂದ್ರನಿಂದ ಬರ್ತಕ್ಕಂಥದ್ದು ಒಂದು ಸ್ವಲ್ಪ ಡಿಲೇ ಆಗ್ತದೆ. ಹಾಗಾಗಿ ಮಿಥುನ ರಾಶಿಗೆ ಅಷ್ಟೊಂದು ಉತ್ತಮ ಫಲ ಇರೋದಿಲ್ಲ. ಒಂದು 60% 50% ಅಷ್ಟೇ ಫಲ ಪಡ್ಕೋಬೋದು ನೀವು. ಮೇಷಲಗ್ನ ಆಗಿ ಚಂದ್ರ ಲಗ್ನದಲ್ಲೇ ಇದ್ರೆ, ಮೇಷಲಗ್ನ ಆಗಿ ಚಂದ್ರ ಎರಡನೇ ಮನೆಯಲ್ಲಿದ್ದರೆ ಉತ್ತಮವಾದಂಥ ರಾಜಯೋಗಗಳು ಕೊಡ್ತಾನೆ. ಮೇಷಲಗ್ನ ಆಗಿ ಚಂದ್ರ ಏನಾದರೂ ಮೂರನೇ ಮನೆಯಲ್ಲಿದ್ದರೆ ಅಷ್ಟೊಂದು ಉತ್ತಮ ಫಲ ಇರೋದಿಲ್ಲ, 50-50 ಇರುತ್ತೆ. ಅದೇ ಮೇಷಲಗ್ನ ಆಗಿ ಚಂದ್ರ ಏನಾದರೂ ನಾಲ್ಕನೇ ಮನೆಯಲ್ಲಿದ್ದರೆ, ಚಂದ್ರ ಕಟಕ ರಾಶಿಯಲ್ಲಿ ನಾಲ್ಕನೇ ಮನೆಯಲ್ಲಿದ್ದರೆ ಅತ್ಯುತ್ತಮವಾದಂಥ ರಾಜಯೋಗ ಕೊಡ್ತಾನೆ. ತಾಯಿಗೆ ಆರೋಗ್ಯ, ತಾಯಿ ಮನೆ ಕಡೆಯಿಂದ ಆಸ್ತಿ ಪಾಸ್ತಿ, ವಿದ್ಯೆ, ಉತ್ತಮವಾದಂಥ ವಿದ್ಯಾಭ್ಯಾಸ, ಜ್ಯೋತಿಷ್ಯ ಜ್ಞಾನ, ವಾಸ್ತು ಜ್ಞಾನ, ಅಥವಾ ಮತ್ತು ನಿಮಗೆ ಒಂದು ಏನೋ ವಿದೇಶಿ ಪ್ರಯಾಣಗಳು ಹೋಗ್ತಕ್ಕಂಥದ್ದು ಅಥವಾ ಜಲವಿಹಾರ ಮಾಡ್ತಕ್ಕಂಥದ್ದು ಎಲ್ಲ, ಆಮೇಲೆ ಸ್ತ್ರೀ ಪ್ರೇಮ ಸುಖ ಎಲ್ಲ ನಿಮಗೆ ಮನೆ, ಸ್ವಂತ ಮನೆ, ಭೂಮಿಯೋಗ ಎಲ್ಲ ಸಹ ನಾಲ್ಕನೇ ಮನೆ ಚಂದ್ರನಿಂದ ಬರ್ತದೆ. ನಂತರ ಮೇಷಲಗ್ನ ಆಗಿ ಚಂದ್ರ ಐದಕ್ಕೆ ಬಂದಾಗ, ಚಂದ್ರ ಇಲ್ಲಿ ನಾಲ್ಕನೇ ಮನೆ ಅಧಿಪತಿಯಾಗಿ ಐದಕ್ಕೆ ಬರ್ತಾನೆ. ಚಂದ್ರ ಐದನೇ ಮನೆ ಸಿಂಹರಾಶಿಯಲ್ಲಿದ್ದಾಗ ಅವು ಸಿಂಹರಾಶಿ ಆಗ್ತದೆ ನಿಮ್ಮದು ಲಗ್ನ. ಮೇಷಲಗ್ನ ಆಗಿ ಸಿಂಹರಾಶಿಯಲ್ಲಿ ಚಂದ್ರ ಇದ್ರೂ ಸಹ ನಿಮಗೆ ಉತ್ತಮವಾದಂಥ ಎಜುಕೇಷನ್ನು, ಜ್ಞಾನ, ಭೂಮಿಯೋಗ, ನಾಲ್ಕನೇ ಮನೆಗೆ ಏನೇನು ಹೇಳಿದ್ನು ಎಲ್ಲ ಫಲಗಳು ಸಿಂಹರಾಶಿಯಲ್ಲೂ ಪಡ್ಕೋತೀರಾ. ಆ ವಿಶೇಷವಾಗಿ ರಾಜಕೀಯ ಲಾಭ ಹೆಚ್ಚಾಗಿ ಪಡ್ಕೋತೀರಾ, ರಾಜಕೀಯ ಲಾಭ ನಿಮಗೆ ಆಗ್ತದೆ. ನಂತರ ಮೇಷಲಗ್ನ ಆಗಿ ಆರನೇ ಮನೆ ಕನ್ಯಾ ರಾಶಿಯಲ್ಲಿ ಏನಾದರೂ ಚಂದ್ರ ಬಂದರೆ ಒಂದಷ್ಟು ನಿಮಗೆ ಒಂದಷ್ಟು ಸ್ವಾರ್ಥತೆ ಬುದ್ಧಿ, ಕೆಲವೊಂದಷ್ಟು ನಿಮಗೆ ಏನಂತೀವಿ, ಕೆಲವೊಂದು ವಿಚಾರಗಳಲ್ಲಿ ಶತ್ರುಗಳ ಒಂದು ಪ್ರಭಾವ ಜಾಸ್ತಿ ಇರುತ್ತೆ ಜೀವನದಲ್ಲಿ. ಬಟ್ ಡೆವಲಪ್ಮೆಂಟ್ಸ್ ಚೆನ್ನಾಗಿರುತ್ತೆ. ಕನ್ಯಾ ರಾಶಿಯಲ್ಲಿ ಚಂದ್ರ ಬಂದಾಗ ಕೆಲವೊಂದು ಉತ್ತಮವಾದಂಥ ಬೆಳವಣಿಗೆ, ಆಸ್ತಿ ಪಾಸ್ತಿ ಮಾಡ್ತಕ್ಕಂಥದ್ದು, ಮತ್ತು ಈ ಸರ್ಕಾರಿ ಉದ್ಯೋಗ ಇದ್ದವರಿಗೆ ಸ್ವಲ್ಪ ಲಂಚ ಬಾಕುತನ ಆಗ್ತಕ್ಕಂಥದ್ದು, ದುಡ್ಡು ವಿಪರೀತವಾಗಿ ಧನಲಾಭ ಮಾಡ್ತಕ್ಕಂಥದ್ದು, ಇಲ್ಲೀಗಲ್ ಆಗಿ ಆಸ್ತಿ ಪಾಸ್ತಿ ಮಾಡ್ತಕ್ಕಂಥ ಒಂದು ಬುದ್ಧಿ, ವಿಶೇಷವಾದ ಕ್ರಿಮಿನಲ್ ಬುದ್ಧಿ ಬರತಕ್ಕಂಥ ವಿಶೇಷವಾದ ಬುದ್ಧಿ ಉತ್ಪತ್ತಿ ಆಗತಕ್ಕಂಥ ವ್ಯವಸ್ಥೆ ಇರುತ್ತೆ. ಹಾಗಾಗಿ ಆಗ ಶತ್ರುಗಳು ನಿಮಗೆ ಕಾಟ ಕೊಡ್ತಕ್ಕಂಥ ಪ್ರಭಾವನ ಇರುತ್ತೆ. ಮೇಷಲಗ್ನ ಆಗಿ ಏಳನೇ ಮನೆಯಲ್ಲಿ ತುಲಾರಾಶಿಯಲ್ಲಿ ಚಂದ್ರ ಬಂದಾಗ ನಿಮ್ಗೇನಾಗ್ತದೆ, ಸ್ವಲ್ಪ ಶ್ರೀಮಂತಿಕೆ ಚೆನ್ನಾಗಿರುತ್ತೆ. ಆದರೆ ನಿಮಗೆ ಕೆಲವೊಂದು ಟೈಮಲ್ಲಿ ಜೀವನದಲ್ಲಿ ಅಪಮಾನಗಳು ಅನುಭವಿಸ್ಬೇಕಾಗಂಥ ಪರಿಸ್ಥಿತಿ ಬರ್ತದೆ. ಜನರ ಒಂದು ನಿಷ್ಠುರ, ಸಂಬಂಧಿಕರ ನಿಷ್ಠುರ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ತಾಯಿ ಆರೋಗ್ಯದಲ್ಲಿ ಆಗಾಗ ಸಣ್ಣ ಪುಟ್ಟ ಏರುಪೇರು ಆಗ್ತಾ ಇರ್ತದೆ. ಆದರೆ ತುಂಬ ಒಂದು ನೀವು ಸೆಲೆಬ್ರಿಟಿ ಲೈಫ್ ಅನುಭವಿಸ್ತಕ್ಕಂಥ ಜಾಗ ಉತ್ಪತ್ತಿ ಆಗ್ತದೆ. ಉತ್ತಮವಾದಂಥ ಸೆಲೆಬ್ರಿಟಿ ಲೈಫು, ಒಂದು ಸ್ವಲ್ಪ ಸೌಂದರ್ಯ ಪ್ರಜ್ಞೆ ಎಲ್ಲ ತುಂಬ ಹೆಚ್ಚಾಗಿ ನಿಮ್ಮನ್ನು ಕಾಡಿಸ್ತಕ್ಕಂಥ ವಿಚಾರವಾಗಿರ್ತದೆ. ಅದೇ ಮೇಷಲಗ್ನ ಆಗಿ ಚಂದ್ರ 8ಕ್ಕೆ ಬಂದಾಗ, ಅಂದರೆ ಇದೇ ಚಂದ್ರ 8ರಲ್ಲಿದ್ದರೆ ಅಂದರೆ ನಿಮಗೆ ವೃಶ್ಚಿಕ ರಾಶಿ ಆಗ್ತದೆ. ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚ ಆಗ್ತಾನೆ. ನಾಲ್ಕನೇ ಮನೆ ಅಧಿಪತಿ ನೀಚ ಆಗೋದ್ರಿಂದ ತಾಯಿ ಆರೋಗ್ಯದಲ್ಲಿ ತೊಂದರೆ, ಸ್ವಂತ ಮನೆ, ಭೂಮಿ ಯೋಗ, ವಿದ್ಯೆ, ಎಜುಕೇಷನ್ ಎಲ್ಲ ಸ್ವಲ್ಪ ನಿಮಗೆ ತೊಂದರೆಗಳಾಗ್ತದೆ. ಅಷ್ಟೊಂದು ಉತ್ತಮವಾದಂಥ ಫಲಗಳು ಕೊಡೋದಿಲ್ಲ. ಹಾಗಾಗಿ ಇಲ್ಲಿ ಮೇಷಲಗ್ನ ಆಗಿದ್ರೆ ಚಂದ್ರ 8ರಲ್ಲಿರೋದು ತುಂಬ ಡೇಂಜರ್ ಆಗ್ತದೆ. ಇದು ಅಷ್ಟೊಂದು ಉತ್ತಮ ಇರೋದಿಲ್ಲ. ಇನ್ನು ಮೇಷಲಗ್ನ ಆಗಿ ಚಂದ್ರ ಏನಾದರೂ 9ರಲ್ಲಿದ್ರೆ, ಅಂದರೆ ಧನುರ್ರಾಶಿ ಆಗಿದ್ರೆ, ಅವ್ರದ್ದು ಲಗ್ನ ಮೇಷಲಗ್ನ ಆಗಿ ರಾಶಿ ಧನುರ್ರಾಶಿ ಆದರೆ ಆಗ ಚಂದ್ರ ನಾಲ್ಕನೇ ಮನೆ ಅಧಿಪತಿಗೆ 9ಕ್ಕೆ ಬರೋದ್ರಿಂದ ಅತ್ಯುತ್ತಮವಾದಂಥ ರಾಜಯೋಗ ಕೊಡ್ತಾನೆ, ಹೈಯರ್ ಎಜುಕೇಷನ್ ಕೊಡ್ತಾನೆ, ಉತ್ತಮವಾದಂಥ ಜ್ಞಾನ, ಸ್ವಂತ ಮನೆಗಳು, ಭೂಮಿ ಯೋಗ, ಉತ್ತಮವಾದಂಥ ವಾಹನ, ಕಾರು, ಬಂಗಲೆ, ತಾಯಿಯ ಆರೋಗ್ಯ, ದೀರ್ಘ ಆಯುಷ್ಯು, ದೈವ ಸಂಕಲ್ಪ, ಅದೃಷ್ಟ, ಎಲ್ಲ ರೀತಿಯ ಸುಖಭೋಗಗಳನ್ನು ಈ ಒಂದು ಚಂದ್ರ, 9ನೇ ಮನೆ ಚಂದ್ರ ನಿಮಗೆ ಖಂಡಿತವಾಗ್ಲೂ ಕೊಡ್ತಾನೆ. ಯಾಕಂದರೆ 4ನೇ ಮನೆ ಅಧಿಪತಿಯಾಗಿ 9 ಬರೋದು ಸರ್ವಶ್ರೇಷ್ಠವಾದದ್ದು. ಅದ್ರ ಮೇಲೆ ಮೇಷಲಗ್ನಕ್ಕೆ ಚಂದ್ರ ಯೋಗಕಾರಕ ಆಗಿರೋದ್ರಿಂದ ಉತ್ತಮವಾದಂಥ ಫಲಗಳನ್ನೇ ಕೊಡ್ತಾನೆ. ನಂತರ ಮೇಷಲಗ್ನ ಆಗಿ ಮಕರ ರಾಶಿಯಲ್ಲಿ ಚಂದ್ರ ಇದ್ರೆ, ಅಂದರೆ ಚಂದ್ರ 10ನೇ ಮನೆಯಲ್ಲಿ ಬಂದಾಗ ಮಕರ ರಾಶಿ ಆಗ್ತದೆ. ಆಗ ಮಕರ ರಾಶಿಗೆ ಚಂದ್ರ ಬರೋದು, ಅದು ಶ್ರವಣ ನಕ್ಷತ್ರದಲ್ಲಿದ್ರು ಅಂತೂ ಬಹಳ ಉತ್ತಮವಾದಂಥ ಯೋಗ ಕೊಡ್ತಾನೆ. ಕೃಷಿಯಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಫಾರ್ಮ್ ಹೌಸ್ ಮಾಡ್ತಕ್ಕಂಥದ್ದು, ಭೂಮಿ ಯೋಗ, ಸ್ವಂತ ಮನೆ ಯೋಗ, ತಾಯಿ ಕಡೆಯಿಂದ ನಿಮಗೆ ಸೌಕರ್ಯಗಳು, ತಂದೆ 9ನೇ ಮನೆಯಲ್ಲಿದ್ದರೆ ತಂದೆ ಆಸ್ತಿ ಹೆಚ್ಚಾಗಿ ಸಿಗುತ್ತೆ, 10ನೇ ಮನೆಗೆ ಬಂದಾಗೂ ಸಹ ತಂದೆ ಆಸ್ತಿ ಸಿಗುತ್ತೆ, ಸ್ವಂತ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಆ ಎಲ್ಲ ರೀತಿಯ ಒಂದು ಜ್ಞಾನ, ಜ್ಯೋತಿಷ್ಯ ಜ್ಞಾನ, ದೀರ್ಘಾಯುಷ್ಯ ಸಹ ಎಲ್ಲ ಚಂದ್ರ ಕೊಡ್ತಾನೆ 10ನೇ ಮನೆಯಲ್ಲಿದ್ದರೆ. 11ನೇ ಭಾವದಲ್ಲಿದ್ದರೂ ಸಹ ನಿಮಗೆ ಅದೇ ರೀತಿ ಫಲ ಇರುತ್ತೆ. ಆದರೆ ಮಕರ ರಾಶಿಯಲ್ಲಿದ್ದಷ್ಟು ಫಲಗಳು 11ನೇ ಮನೆಯಲ್ಲಿ ಇರೋದಿಲ್ಲ. ಯಾಕಂದರೆ ಇಲ್ಲಿ ಚಂದ್ರನಿಗೆ ಪೃಥ್ವಿತತ್ವ ರಾಶಿ ಆದಂಥ ಮಕರ ರಾಶಿ ಅದು ಕಟಕ ರಾಶಿಗೆ ಆಪೋಸಿಟ್ ಆಗಿರೋದ್ರಿಂದ ಅತ್ಯಂತ ಹೆಚ್ಚು ಫಲಗಳನ್ನು ಚಂದ್ರ ಇಲ್ಲಿ ಕೊಡ್ತಾನೆ. ಆದರೆ ವಾಯುತತ್ವ ರಾಶಿಯಲ್ಲಿ ಚಂದ್ರ ಅಷ್ಟೊಂದು ಉತ್ತಮ ಫಲ ಕೊಡೋದಿಲ್ಲ. ಇಲ್ಲಿ 60% ಭಾಗ ಅಷ್ಟೇ ಫಲ ಇರುತ್ತೆ, ಇಲ್ಲಿ 80% ಭಾಗ ಫಲ ಇರುತ್ತೆ. ಅದೇ ಮೇಷಲಗ್ನ ಆಗಿ 12 ಮನೆ ಮೀನರಾಶಿಗೆ ಚಂದ್ರ ಬಂದಾಗ ಒಂದಷ್ಟು ತಾಯಿಗೆ ಹಿಂಸೆ ಕೊಡ್ತಕ್ಕಂಥದ್ದು, ತಾಯಿಗೆ ಕಾಟ ಕೊಡ್ತಕ್ಕಂಥದ್ದು, ಇಲ್ಲಿ ತುಂಬ ಸ್ವಲ್ಪ ನೀವು ಒಂದಷ್ಟು ಪ್ರಮಾಣ ಕಡಿಮೆ ಆಗ್ತದೆ. ಉತ್ತಮವಾದಂಥ ತಾಯಿ ಕಡೆಯಿಂದ ನಿಮ್ಗೆ ಸೌಕರ್ಯ ಸಿಕ್ಕಿದ್ರು ಅದನ್ನು ಸದ್ಬಳಕೆ ಮಾಡ್ಕೊಳ್ಳದೆ ಹಾಳು ಮಾಡ್ತಕ್ಕಂಥ ಒಂದು ಸ್ವಭಾವ ಉಂಟಾಗ್ತದೆ. ತುಂಬ ಧನವ್ಯಯ ಖರ್ಚಾಗ್ತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಗ್ತದೆ. ಹಾಗಾಗಿ ಮೇಷಲಗ್ನದವರಿಗೆ ಚಂದ್ರ 1, 2, 4, 5, 7, 9, 10, 11 ಈ ಭಾವಗಳಲ್ಲಿದ್ರೆ ಅತಿ ಹೆಚ್ಚು ಫಲ ಕೊಡ್ತಾನೆ. 3ರಲ್ಲಿ ಮತ್ತು 6ರಲ್ಲಿ ಮತ್ತು 8ರಲ್ಲಿ ಮತ್ತು 11ರಲ್ಲಿ 12ರಲ್ಲಿ ಅಷ್ಟೊಂದು ಫಲ ಇರೋದಿಲ್ಲ. ಹಂಗಾಗಿ ಅದನ್ನು ನೋಡ್ಕೋಬೇಕಾಗ್ತದೆ. ಇದಿಷ್ಟು ನಿಮಗೆ ಲಗ್ನ ಬಲ ಮತ್ತು ರಾಶಿ ಬಲ. ಇನ್ನು ಮಿಕ್ಕಿದಂಥ ರಾಶಿಗಳದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ.